ನಮಸ್ಕಾರ. ಇವತ್ತಿನ ಈ ವಿಡಿಯೋದಲ್ಲಿ ಪ್ರಶ್ನೆ ಏನಪ್ಪ ಅಂತ ಅಂದರೆ, ಮೇಡಮ್ ನಾವು ತಿನ್ನುವಂಥ ಆಹಾರದಲ್ಲೇ ಮದ್ದಿಡಿಯನ್ನು ಯಾಕೆ ಹಾಕ್ತಾರೆ ಅಂತೇಳಿ ಪ್ರಶ್ನೆ ಕೇಳಿದ್ದಾರೆ. ನೋಡಿ, ಇದಕ್ಕೆ ಉತ್ತರ ಏನಪ್ಪ ಅಂತ ಅಂದರೆ, ನಾವು ದಿನನಿತ್ಯ ಆಹಾರ ಸೇವನೆಯನ್ನು ಮಾಡಲೇಬೇಕಾಗುತ್ತೆ. ನಮ್ಮ ದೈಹಿಕ ಆರೋಗ್ಯಕ್ಕಾಗಲಿ ಮಾನಸಿಕ ಆರೋಗ್ಯಕ್ಕಾಗಲಿ ಬೇಕೇ ಬೇಕು. ಮತ್ತು ನಮ್ಮ ದೈಹಿಕ ಬೆಳವಣಿಗೆಗಾಗಲಿ ಶಕ್ತಿ ಸಾಮರ್ಥ್ಯಕ್ಕಾಗಲಿ ಪೌಷ್ಟಿಕಾಂಶದ ಅಗತ್ಯ ನಮಗೆ ಇದ್ದೇ ಇರುತ್ತೆ. ಹಾಗಾಗಿ ಮೊದಲಿನಿಂದನೂ ಕೂಡ ನಾವು ಆಹಾರ ಸೇವನೆಯನ್ನು ಮಾಡ್ತೀವಿ. ಯಾಕೆ ಅಂದರೆ ನಮ್ಮ ಆರೋಗ್ಯ ಸಮೃದ್ಧಿ ಆಗಲಿ ಅಂತೇಳಿ. ಇಂತಹ ಆರೋಗ್ಯ ಸಮೃದ್ಧಿ ಆಗುವಂಥ ಸಮಯದಲ್ಲಿ ಈ ಕೈ ಮದ್ದು ಅನಾರೋಗ್ಯ ತರುವಂತಹ ಒಂದು ಮದ್ದಿಡಿಯನ್ನು ಹಾಕಿದಾಗ ನಾವು ಅನಾರೋಗ್ಯ ಪೀಡಿತರಾಗ್ತೀವಿ. ಈ ಆಹಾರ ಸೇವನೆಯನ್ನು ನಾವು ಮಾಡಲೇಬೇಕಾಗುತ್ತೆ. ಅದು ದೇಹದ ಒಳಗಡೆ ಹೋದ್ಮೇಲೆ ಪೌಷ್ಟಿಕಾಂಶವನ್ನು ಕೊಡುತ್ತೆ, ಶಕ್ತಿ ಸಾಮರ್ಥ್ಯವನ್ನು ಕೊಡುತ್ತೆ, ನಮ್ಮ ಅಂಗಾಂಗಗಳನ್ನೆಲ್ಲ ಒಂದು ಶಕ್ತಿಯಾಗಿ ಇಟ್ಕೊಳ್ಳುತ್ತೆ. ಮತ್ತು ಇದ್ರ ಜೊತೆಯಲ್ಲಿ ಮಾನಸಿಕವಾಗಿಯೂ ಕೂಡ ನಾವು ನೆಮ್ಮದಿ ಶಾಂತಿಯಿಂದ ನಿದ್ದೆ ಮಾಡೋದಂತೆ, ಚಲನವಲನ ಮಾಡುವಂಥದ್ದಂತೆ, ಕೆಲಸ ಮಾಡೋದಂತೆ ಈ ಥರ ಎಲ್ಲ ಮಾಡ್ತೀವಿ. ಇದೆಲ್ಲದನ್ನು ಕೂಡ ಕುಂಠಿತಗೊಳಿಸೋದಕ್ಕೆ ಮದ್ದಿಡಿಯನ್ನು ಹಾಕಿದಾಗ ನಾವು ಅನಾರೋಗ್ಯ ಪೀಡಿತರಾಗ್ತೀವಿ. ಈಗ ನಮ್ಮ ಆಹಾರ ಸೇವನೆಯಲ್ಲೇ ಸ್ವಲ್ಪ ಹೆಚ್ಚು ಕಡಿಮೆ ಆಯಿತು ಅಂದ್ರೂ ವಾಮಿಟ್ ಆಗುವಂಥದ್ದು, ಜ್ವರ ಬರುವಂಥದ್ದು, ಶೀತ ಆಗುವಂಥದ್ದು, ಮೈಕೈ ನೋವಾಗುವಂಥದ್ದು ಈ ಥರದ್ದೆಲ್ಲ ಆಗುತ್ತೆ. ಕೆಲವೊಬ್ಬರಿಗೆ ಎಲ್ಲ ರೀತಿಯಾಗಿರ್ತಕ್ಕಂಥ ಆಹಾರ ಸೇವನೆಯನ್ನು ಮಾಡೋದಕ್ಕೆ ಆಗಲ್ಲ. ಒಬ್ರಿಗೆ ಮಸಾಲೆ ಪದಾರ್ಥ ಇಷ್ಟ ಆಗುತ್ತೆ, ಮತ್ತು ಇನ್ನು ಕೆಲವೊಬ್ಬರಿಗೆ ಮಸಾಲೆ ಪದಾರ್ಥ ಆಗೋದಿಲ್ಲ. ಕೆಲವೊಬ್ರಿಗೂ ವೆಜ್ಜು ತಿಂತಾನೆ ಇರ್ತಾರೆ, ಇನ್ನು ಕೆಲವೊಬ್ಬರಿಗೆ ನಾನ್ ವೆಜ್ ಇಷ್ಟ ಆಗುತ್ತೆ. ಈ ಥರ ಒಂದು ಆಹಾರ ಪದ್ಧತಿ ಕ್ರಮದಲ್ಲಿ ಅವರವರ ದೇಹ ಪ್ರಕೃತಿಯ ಪ್ರಕಾರವಾಗಿ ತಿಂತಾ ಹೋಗ್ತಾರೆ. ಇದರಲ್ಲಿ ಇದನ್ನು ಕುಂಠಿತಗೊಳಿಸ್ಬೇಕು ಅಂದಾಗ ಈ ಮದ್ದಿಡಿಯನ್ನು ಆಹಾರದ ಮುಖಾಂತರವಾಗಿಯೇ ಹಾಕ್ತಾರೆ. ಯಾಕೆ ಅಂದರೆ ನಾವು ತಿನ್ನುವಂಥ ಆಹಾರದಿಂದ ಆರೋಗ್ಯ ಸಮೃದ್ಧಿ ಆಗ್ತಾ ಇರುತ್ತೆ. ಈ ಒಂದು ಆರೋಗ್ಯ ಸಮೃದ್ಧಿ ಏನು ಆಗ್ತಾ ಇರುತ್ತೋ ಅದು ಆ ಮನುಷ್ಯನಿಗೆ ಅನಾರೋಗ್ಯ ಬರಬೇಕು ಅಂತೇಳಿ ಈ ಮದ್ದಿಡಿಯನ್ನು ಆಹಾರದಲ್ಲೇ ಹಾಕ್ತಾರೆ. ನೋಡೋದಲ್ಲ ವೀಕ್ಷಕರೇ, ಇವತ್ತಿನ ಈ ವಿಡಿಯೋ ಇಷ್ಟದಲ್ಲಿ ಲೈಕ್ ಮಾಡಿ, ಇನ್ನಷ್ಟು ವೀಡಿಯೋಸ್ಗಳು ನೋಡಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇನ್ನೊಂದು ಒಳ್ಳೆಯ ವಿಡಿಯೋದೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.